ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಷಯ ಯಾವುದೆಂದರೆ, ಅಶುದ್ಧ ಬಾಯಿ ಮಕ್ಕಳ ಓದಿನ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತದೆ. ಹೌದು, ಇದು ನಾವು ನಂಬೋದಕ್ಕೆ ಅಸಾಧ್ಯ, ಆದರೆ ಇದೇ ಸತ್ಯ. ಡಾಕ್ಟರ್ ಹೇಳುವ ಪ್ರಕಾರ ನಮ್ಮ ಬಾಯಿಗೂ ಮತ್ತು ಮೆದುಳಿಗೂ ಕನೆಕ್ಷನ್ ಇದೆ. ಬಾಯಿ ಶುದ್ಧವಾಗಿಲ್ಲ ಅಂದರೆ, ಬಾಯಿಯಲ್ಲಿ ಹಲವಾರು ಸಮಸ್ಯೆಗಳು ಕಾಡ್ತಾ ಇದ್ದರೆ ಅದು ಮೆದುಳಿನ ಮೇಲೆ ತುಂಬ ಕೆಟ್ಟ ಪ್ರಭಾವ ಬೀರುತ್ತೆ. ದೇಹದಲ್ಲೂ ಅನೇಕ ಕಾಯಿಲೆಗಳು ಬರುತ್ತೆ, ಜೊತೆಯಲ್ಲಿ ಮೆದುಳಿನ ಕಾಯಿಲೆಗಳು ಸಹ ಬರುತ್ತೆ. ಮೆದುಳಿನ ಸಂಬಂಧಪಟ್ಟ ಕಾಯಿಲೆಗಳು ಯಾವುದೆಂದರೆ, ಒಂದನೇದು ಡಿಮೆನ್ಷಿಯಾ. ಈ ಡಿಮೆನ್ಷಿಯಾ ಮಕ್ಕಳಲ್ಲಿ ಯಾವ ಥರ ಪ್ರಭಾವ ಬೀರುತ್ತೆ ಓದೋದ್ರ ಮೇಲೆ ಅಂದರೆ, ಅವರಲ್ಲಿ ಥಿಂಕಿಂಗ್ ಕೆಪ್ಯಾಸಿಟಿನ ತುಂಬ ಕಡಿಮೆ ಮಾಡಿಬಿಡತ್ತೆ ಮತ್ತು ಓದಿರೋ ರಿಮೆಂಬರೆನ್ಸ್ ಪವರ್ನ ಕಡಿಮೆ ಮಾಡುತ್ತೆ. ಓದಿರೋದನ್ನೆಲ್ಲ ಮರಿತಾ ಇರ್ತಾರೆ. ಇನ್ನೊಂದು ಎರಡನೇದು ಮೆಮೊರಿ ಲಾಸ್. ಹೀಗೆ ಎರಡು ಮೂರು ತಿಂಗಳಿಂದ ಓದಿರೋದನ್ನು ಸಹ ಅವರು ಮರೆಯೋ ಚಾನ್ಸಸ್ ಜಾಸ್ತಿ ಆಗಿಬಿಡತ್ತೆ. ಮೂರನೇದು ಯಾವುದಂದರೆ ಆಲ್ಝೈಮರ್ ಡಿಸೀಸ್. ಈ ಆಲ್ಝೈಮರ್ ಡಿಸೀಸು ಸಹ ತುಂಬ ಮರುವಿನ ಶಕ್ತಿ, ಮರುವಿನ ಕಾಯಿಲೆ ಕಾಡುತ್ತೆ. ಇಂದು ಡಾಕ್ಟರುಗಳ ಬಳಿ ನಾವು ಹಲ್ಲಿನ ಸಮಸ್ಯೆ ಅಂತ ಮಕ್ಕಳನ್ನು ಕರ್ಕೊಂಡು ಹೋಗ್ತೀವಿ. ಡಾಕ್ಟರ್ಗಳ ಟ್ರೀಟ್ಮೆಂಟ್ ಪ್ರಕಾರ ಅವ್ರು ಪೇನ್ ಕಿಲ್ಲರ್ಸನ್ನು ಕೊಡ್ತಾರೆ. ಮಕ್ಕಳು ಆ ಪೇನ್ ಕಿಲ್ಲರ್ಸ್ನ ತೊಗೊಳ್ತಾರೆ. ಆ ಪೇನ್ ಕಿಲ್ಲರ್ಸ್ ಪ್ರಭಾವದಿಂದ ಅವ್ರಿಗೆ ಮಂಪರು ಬರುತ್ತೆ. ಅದು ಸಹ ಟೆಂಪ್ರವರಿ ಮಕ್ ಆಗಿ ಮಕ್ಕಳಲ್ಲಿ ಓದೋ ಟೈಮನ್ನು ಸಹ ಕಡಿಮೆ ಮಾಡಿಬಿಡುತ್ತೆ. ಓದೋದ್ರ ಬಗ್ಗೆ ಗಮನ ಕೊಡೋದು ಕಷ್ಟವಾಗುತ್ತೆ ಅವ್ರಿಗೆ, ಆ ನೋವಿಂದ ಮತ್ತು ಮಂಪರಿಂದ. ಆದ್ದರಿಂದ ನಾವು ತಾಯಂದ್ರಾದವರು ಮಕ್ಕಳ ಬಗ್ಗೆ ಹೆಚ್ಚು ಕ ಗಮನವನ್ನು ಕೊಡಬೇಕಾಗತ್ತೆ. ಬಾಯಿಯ ಸ್ವಚ್ಛತೆಯೇ ದೇಹದ ಎಲ್ಲ ಕಾಯಿಲೆಗಳಿಗೂ ಮೂಲ ಆಗಿಬಿಡುತ್ತೆ. ದಾಯ ದೇಹದ ಕಾಯಿಲೆಗಳ ಸಮಸ್ಯೆ ಕಾಡದೇ ಇರೋ ಹಾಗೆ ನಾವು ಮಕ್ಕಳಲ್ಲಿ ಬಾಯಿಯನ್ನು ಸ್ವಚ್ಛವಾಗಿ ಕಾಪಾಡ್ಕೋಬೇಕಾಗತ್ತೆ. ತಾಯಂದಿರು ಮ ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಮುನ್ನ ಮಕ್ಕಳಿಗೆ ಹಲ್ಲು ಉಜ್ಜುವ ಅಭ್ಯಾಸವನ್ನು ಖಂಡಿತವಾಗ್ಲೂ ಮಾಡಿಸ್ಬೇಕಾಗತ್ತೆ. ಮತ್ತು ಅವರು ಹಲ್ಲನ್ನು ಸರಿಯಾಗಿ ಉಜ್ಜಿದಾರಾ ಇಲ್ವಾ ಅಂತ ನಾವು ಒಮ್ಮೆ ಪರೀಕ್ಷೆ ಮಾಡೋದು ಉತ್ತಮ. ಇನ್ನೊಂದು, ಅವರಿಗೆ ಚಾಕ್ಲೇಟ್ಸ್ ಮತ್ತು ಸ್ವೀಟ್ಸನ್ನು ಕೊಡೋದನ್ನು ನಿಲ್ಲಿಸಬೇಕಾಗತ್ತೆ. ಅದರ ಬದಲಾಗಿ ನಾವು ಮನೆಯಲ್ಲೇ ಮಾಡಿ ಆರೋಗ್ಯಕರವಾದ ಉಂಡೆಗಳನ್ನು ಕೊಡೋದು, ಬೆಲ್ಲ ಉಪಯೋಗಿಸಿ ಉಂಡೆಗಳನ್ನು ಮಾಡಿ ಕೊಡೋದು ತುಂಬ ಉತ್ತಮ. ಎಳ್ಳುಂಡೆ, ಕಡಲೆ ಬೀಜದ ಉಂಡೆ ಮತ್ತು ರಾಗಿ ಉಂಡೆ, ಅಕ್ಕಿ ಉಂಡೆ, ಈ ಥರ ಆಗಿನ ಕಾಲದಿಂದಲೂ ತಾಯಂದಿರು ಮಕ್ಕಳಿಗೆ ಕೊಡ್ ಕೊಡ್ತಾ ಬಂದಿರತಕ್ಕಂಥ ಉಂಡೆಗಳನ್ನು ನಾವು ಮನೆಗಳಲ್ಲೇ ಮಾಡಿ ಮಕ್ಕಳಿಗೆ ಕೊಟ್ಟು ಆರೋಗ್ಯವನ್ನು ಉತ್ತಮಗೊಳಿಸೋದು ಒಳ್ಳೆಯದು.
ಮತ್ತು ಈ ಹಲ್ಲು ಸಮಸ್ಯೆಗಳು ಬರದೇ ಇರೋ ಥರ, ಬಾಯಿ ಸಮಸ್ಯೆ ಬರದೇ ಇರೋ ಥರ ನಾವು ಕೆಲವು ಮನೆಗಳಲ್ಲಿ ಹೋಮ್ ರೆಮಿಡೀಸ್ನ ಮಾಡಬೇಕಾಗತ್ತೆ. ಅದರಲ್ಲಿ ಒಂದನೇದು salt water salt water rinse ಅಂತ, ಉಪ್ಪು ಹಾಕಿ ನೀರನ್ನು ಮುಕ್ಕಳಿಸ್ ಮುಕ್ಕಳಿಸೋದ್ರಿಂದ ತುಂಬ ಬಾಯಿ ಸಮಸ್ಯೆ ಕಡಿಮೆ ಆಗುತ್ತೆ. ಮತ್ತು ಲವಂಗದ ಎಣ್ಣೆಯನ್ನು ಹಚ್ಚೋದು, ಈಗ ದವಡೆ ಸಮಸ್ಯೆ ಕಾಡ್ತಾಯಿದೆ, ಹಲ್ಲು ಸಮಸ್ಯೆ ಅಂದರೆ ಆ ಜಾಗಕ್ಕೆ ಲವಂಗದ ಎಣ್ಣೆ ಹಚ್ಚೋದು ಒಳ್ಳೆಯದು. ಇನ್ನೊಂದು ಮೂರನೇದು ತುಂಬ ಉಪಯೋಗವಾಗುತ್ತಂಥ ಆಯುರ್ವೇದ, ಹಳೇ ಕಾಲದಿಂದಲೂ ನಡ್ಕೊಂಬಂದಿರ್ತಕ್ಕಂಥ ಒಂದು ಒಳ್ಳೆಯ ಆಯುರ್ವೇದ ಮೆಥಡ್ ಏನಂತಂದರೆ ಅದನ್ನು ಆಯಿಲ್ ಪುಲ್ಲಿಂಗ್ ಅಂತ ಕರೀತಾರೆ. ಈ ಆಯಿಲ್ ಪುಲ್ಲಿಂಗ್ ಮಾಡೋದ್ರಿಂದ ತುಂಬ ತುಂಬ ಉಪಯೋಗವಾಗುತ್ತೆ ನಮಗೆ. ಅದು ಮೊದಲನೇದು ಏನಂದರೆ ನಮ್ಮ ಬಾಯಲ್ಲಿರ್ತಕ್ಕಂಥ ಜರ್ಮ್ಸ್ ಮತ್ತು ಬ್ಯಾಕ್ಟೀರಿಯಾಸ್ ಸಾಯ್ತವೆ ಈ ಆಯಿಲ್ ಪುಲ್ಲಿಂಗ್ ಮಾಡೋದ್ರಿಂದ. ಮತ್ತು ಗಮ್ಸಲ್ಲಿ ಬ್ಲೀಡಿಂಗ್ ಆಗೋದು ಕಡಿಮೆ ಆಗುತ್ತೆ. ಮತ್ತು ಕ್ಯಾವಿಟೀಸನ್ನು ತಡೆಬೋದು, ಹಲ್ಲಿನ ಉಳುಕನ್ನು ತಡೆಬೋದು. ಈ ಆಯಿಲ್ ಪುಲ್ಲಿಂಗಿಂದ ಹಲ್ಲುಗಳು ಬಿಳಿಯಾಗಿ ಹೊಳೆಯುತ್ತವೆ, ವೈಟ್ನೆಸ್ ಬರುತ್ತೆ ಹಲ್ಲಲ್ಲಿ. ಮತ್ತು ಬ್ರೀತಿಂಗ್ ಸಹ ಫ್ರೆಶ್ ಆಗತ್ತೆ, ಬಾಯಿಯಲ್ಲಿ ದುರ್ವಾಸನೆ ಕಡಿಮೆ ಆಗಿಬಿಡತ್ತೆ. ಇದು ಓವರಾಲ್ ಹೈಜೀನ್ ಅಂದರೆ ಹೆಲ್ತ್ಗೂ ಮತ್ತು ಬಾಯಿಗೂ ಎಲ್ಲ ರೀತಿಯಲ್ಲೂ oral hygiene and health hygiene ತುಂಬ ಇಂಪ್ರೂವ್ ಮಾಡುತ್ತೆ. ಇದು ಗಮ್ಸನ್ನು ಸಹ ಸ್ಟ್ರಾಂಗ್ ಮಾಡುತ್ತೆ. ಮುಖ್ಯವಾಗಿ ಬಾಯಿ ಒಣಗುವುದನ್ನು ಸಹ ಕಡಿಮೆ ಮಾಡಿಬಿಡುತ್ತೆ. ಈಗ ಬಾಯಿ ಒಣಗಿ ಎಷ್ಟು ನೀರು ಕುಡಿದರೂ ಬಾಯಿ ಒಣಗೋ ಸಮಸ್ಯೆ ಇರುತ್ತೆ ಕೆಲವರಲ್ಲಿ, ಅದು ಸಹ ಕಡಿಮೆ ಆಗಿಬಿಡತ್ತೆ. ಈ ಆಯಿಲ್ ಪುಲ್ಲಿಂಗ್ ಹೇಗೆ ಮಾಡೋದು ಅಂದರೆ, ಒಂದು ಚಮಚ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ತಗೊಂಡು ಒಂದು ಬಾಯಿಯೊಳಗಡೆ ಹಾಕಿಕೊಂಡು ಅದನ್ನು ಎಡಗಡೆ ಮತ್ತು ಬಲಗಡೆ ಬಾಯಿಯನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಮುಕ್ಕಳಿಸಿ ಮುಕ್ಕಳಿಸಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಕ್ಕಳಿಸ್ಬೇಕು. ಅದನ್ನು ನುಂಗಬಾರದು. ನುಂಗಿದ್ರೆ ಅದರಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾ ಜರ್ಮ್ಸ್ ನಮ್ಮ ಹೊಟ್ಟೆ ಒಳಗಡೆ ಹೋಗಿಬಿಡ್ತವೆ, ನುಂಗಬಾರ್ದು. ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನು ಮುಕ್ಕಳಿಸಿ ಮುಕ್ಕಳಿಸಿ ಅದನ್ನು ಉಗಿದು ಬಿಡಬೇಕು. ಆಗ ಈ ಎಲ್ಲ ಸಮಸ್ಯೆಗಳು ತುಂಬಾ ಬೇಗ ಬಗೆಹರಿದು ನಮ್ಮ ಓರಲ್ ಹೈಜೀನ್ ಇಂಪ್ರೂವ್ ಆಗುತ್ತೆ ಮತ್ತು ಓವರಾಲ್ ಹೆಲ್ತ್ ಸಹ ನಮಗೆ ಇಂಪ್ರೂವ್ ಆಗುತ್ತೆ. ಆರೋಗ್ಯವಾದ ಜೀವನವನ್ನು ನಾವು ನಡೆಸಬಹುದು. ಇದು ಎಲ್ಲ ವಿಷಯಗಳನ್ನು ಮಕ್ಕಳಿಗೆ ತಿಳಿಸಿ ಆ ಮಕ್ಕಳಲ್ಲಿ ಅದನ್ನು ಅಳವಡಿಸೋದ್ರಿಂದ ಮಕ್ಕಳು ಸಹ ಆರೋಗ್ಯವಾಗಿರ್ತಾರೆ, ಓದೋ ಕಡೆ ಗಮನ ಕೊಡ್ತಾರೆ, ಅವರ ಭವಿಷ್ಯ ಸಹ ಉಜ್ವಲವಾಗುತ್ತೆ. ಇದನ್ನೆಲ್ಲ ಮಾಡಬೇಕಾಗಿರೋದು ನಾವು ತಾಯಂದಿರಾದ ನಮ್ಮ ಜವಾಬ್ದಾರಿ. ಅದರಿಂದ ನಾವು ಮಕ್ಕಳ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಿ ಅವರಿಗೆ ತಿಳುವಳಿಕೆಯನ್ನು ಕೊಟ್ಟು ಪ್ರತಿದಿನ ಅವರು ಹಲ್ಲಿನ ಶು ಶುದ್ಧತೆಯನ್ನು ಕಾಪಾಡಿಕೊಂಡು, ಸ್ವಚ್ಛತೆ ಕಾಪಾಡಿಕೊಂಡು ಬೆಳೆಯೋ ಹಾಗೆ ನಾವು ಗಮನವನ್ನು ಹರಿಸ್ಬೇಕಾಗತ್ತೆ. ಈ ವಿಷಯ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.